ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಮಾರ್ನಿಂಗ್ ಟಿಫನ್ಗೆ ಕ್ವಿಕ್ ಆ್ಯಂಡ್ ಈಸಿಯಾಗಿ ಮಾಡುವಂಥ ಟೊಮೊಟೊ ಬಾತ್ನ ಮಾಡಿದ್ದೀನಿ. ಸೊ ಅದನ್ನು ಹೇಗೆ ಮಾಡಿದ್ದೀನಿ ಅನ್ನೋದನ್ನು ನೋಡೋಣ. ಅದ್ರ ಜೊತೆಗೆ ನಿನ್ನೆ ಮೈಸೂರು ಹೋಗಿದ್ದೆ, ನಮ್ಮ ದೊಡ್ಡಪ್ಪ ಅವ್ರದ್ದು ಆರಾಧನೆ ಇತ್ತು. ಸೊ ಹಾಗಾಗಿ ನನ್ನ ಇವತ್ತಿನ ವ್ಲಾಗ್ನಲ್ಲಿ ಅವ್ರ ಬಗ್ಗೆ ಸ್ವಲ್ಪ ಮಾತಾಡೋಣ ಅಂತ. ನಮ್ಮ ಜೀವನದಲ್ಲಿ ನಡೆಯೋ ಘಟನೆಗಳೇ ನಮಗೆ ಪಾಠವಾಗಿರ್ತವೆ ಅಂತಲೇ ಹೇಳ್ಬೋದು. ನಾವು ಯಾವಾಗ ಯಾರಿಂದ ಈ ಇನ್ಸ್ಪಿರೇಷನ್ ತಗೊಂಡು ನಮ್ಮ ಲೈಫ್ ಯಾವ ರೀತಿ ಟರ್ನ್ ಆಗುತ್ತೆ ಅಂತಲೇ ಹೇಳೋಕ್ಕಾಗಲ್ಲ. ಸೊ ಆ ಥರದ ಕೆಲವೊಂದು ಅನುಭವಗಳು ನನಗೆ ನಿನ್ನೆ ಹೋದಾಗ ಆದವು. ಸೊ ಅವೆಲ್ಲ ಏನು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಮಾರ್ನಿಂಗು ಮಗನಿಗೆ ಬೇಗ ಕಾಲೇಜಿತ್ತು, 7 ಅಷ್ಟರೆಲ್ಲ ಹೋಗಬೇಕು ಅಂತಿದ್ದ. ಹಾಗಾಗಿ ಟೊಮೊಟೊ ಬಾತ್ನೆ ಮಾಡೋಣ ಅಂದ್ಕೊಂಡೆ. ಮೊದಲಿಗೆ ನಾನಿಲ್ಲಿ ಒಂದೆರಡು ಹಸಿರು ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಶುಂಠಿ ಮತ್ತು ಒಂದು 4-5 ಎಸ್ಳು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕಾಯಿ ತುರಿನ ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಒಂದು ಟೊಮೊಟೊ ಹಣ್ಣು ಹಾಕ್ಕೊಂಡು, ಸೊ ಇದು ಮಿಕ್ಸಿ ಹಾಕೋದ್ರೊಳಗೆ ಒಗ್ಗರಣೆಗೆ 2 ಈರುಳ್ಳಿ, ಒಂದು 3 ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು ಮತ್ತು 2 ಟೊಮೊಟೊ ಹಣ್ಣನ್ನ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ ಒಗ್ಗರಣೆಗೆ ಹಾಕೋದಕ್ಕೆ. ಟೊಮೊಟೊ ಬಾತ್ ಅಂತೂ ತುಂಬ ಈಸಿಯಾಗಿ ಮಾಡುವಂಥ ತಿಂಡಿ ಅಂತಲೇ ಹೇಳ್ಬಹುದು. ಏನಾದ್ರು ಎಮರ್ಜೆನ್ಸಿ ಇದ್ದಾಗ ಮಾಡ್ಕೊಂಬಿಡ್ಬೋದು, ತುಂಬ ಟೇಸ್ಟಿಯಾಗಿಯೂ ಇರುತ್ತೆ. ತರಕಾರಿ ಎಲ್ಲ ತಿಂದು ಬೋರ್ ಅನಿಸ್ದವ್ರಿಗೆ ಈ ಟೊಮೊಟೊ ಬಾತ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಮಿಕ್ಸಿನೂ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಗ್ಗರಣೆಗೆ ಹಾಕೋದಕ್ಕೆ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ, ಕಡಲೆಬೇಳೆ ಹಾಕಿ, ಒಂದೆರಡು ಚಕ್ಕೆ ಮೊಗ್ಗು ಮತ್ತು ಲವಂಗನ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಆದಮೇಲೆ ಒಂದು ಸ್ಪೂನಷ್ಟು ಸಾಸಿವೆ, ಒಂದು ಸ್ಪೂನಷ್ಟು ಜೀರಿಗೆ, ಅದು ಸ್ವಲ್ಪ ಫ್ರೈ ಆದಮೇಲೆ ಕಟ್ ಮಾಡಿಟ್ಕೊಂಡಿರೋಂಥ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಮತ್ತು ಕರಿಬೇವನ್ನ ಹಾಕ್ಕೋತಿದ್ದೀನಿ. ತುಂಬಾ ಮಸಾಲಗಳನ್ನ ಹಾಕ್ದೆ ಈಸಿಯಾಗಿ ಮಾಡ್ಕೋಬಹುದು. ಈರುಳ್ಳಿ ಒಂದೆರಡು ನಿಮಿಷ ಫ್ರೈ ಆದಮೇಲೆ ಕಟ್ ಮಾಡಿ ಇಟ್ಕೊಂಡಿದ್ದಂಥ ಟೊಮೊಟೊನು ಹಾಕ್ತಾಯಿದ್ದೀನಿ. ನಾನಿಲ್ಲಿ ಒಂದು ಟೊಮೊಟೊನ ಮಿಕ್ಸಿ ಮಾಡ್ಕೊಳೋದಕ್ಕೆ ಹಾಕ್ಕೊಂಡಿದ್ದೀನಿ, ಇನ್ನೆರಡು ಟೊಮೊಟೊನ ಹಾಗೆ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ಫ್ರೈ ಆದಮೇಲೆ ಮಿಕ್ಸಿ ಮಾಡಿಟ್ಕೊಂಡಿದ್ದಂಥ ಕಾಯಿ ಮಿಶ್ರಣನ ಹಾಕಿ ಒಂದೆರಡು ನಿಮಿಷ ಕುದಿಸ್ಕೋಬೇಕು. ಇದೇನೇನು ಹಸಿ ವಾಸನೆ ಹೋಗೋ ತನಕ ಪಲಾವ್ಗೆಲ್ಲ ಕುದಿಸ್ತೀವಲ್ಲ, ಆ ರೀತಿ ಕುದಿಸೋದೇನು ಬೇಡ. ಅದು ಕುದಿಯುವಾಗಲೇ ಬೇರೆ ಎಲ್ಲ ಅದನ್ನು ಹಾಕ್ತಾ ಇರಬಹುದು. ನಾನಿಲ್ಲಿ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನೆನೆಸಿಟ್ಟಿದ್ದಂಥ ಬಟಾಣಿನ ಹಾಕ್ತಾಯಿದ್ದೀನಿ. ಬಟಾಣಿ ಬದಲಿಗೆ ಕಡಲೆ ಬೀಜನಾರು ಹಾಕ್ಕೋಬೋದು, ಅದೂ ಚೆನ್ನಾಗಿರುತ್ತೆ ಟೇಸ್ಟು. ನಾನಿಲ್ಲಿ ನೆನೆಸಿರೋಂಥ ಬಟಾಣಿನ ಹಾಕ್ತಾಯಿದ್ದೀನಿ. ನಂತರ ಅಕ್ಕಿನ ತೊಳೆದು ಹಾಕಿ ಅಳತೆಗೆ ಕರೆಕ್ಟಾಗಿ ನೀರು ಹಾಕಿ ಒಂದೆರಡು ವಿಷಲ್ ಮಾಡಿಸಿದ್ರೆ ಸಾಕು, ತುಂಬಾ ಟೇಸ್ಟಿಯಾಗಿರುವಂಥ ಟಮೋಟೊ ಬಾತ್ ರೆಡಿಯಾಗುತ್ತೆ. ನಾನಿಲ್ಲಿ ಯಾವುದು ಮಸಾಲ ಪೌಡರ್ಗಳನ್ನೇ ಆಗಲಿ ಯಾವುದನ್ನು ಹಾಕಿಲ್ಲ. ಸೊ ಇಷ್ಟೇ ಹಾಕಿ ಮಾಡಿದ್ದೆ. ಇದ್ರ ಜೊತೆಗೆ ಮೊಸರು ಅಥವಾ ಕಾಯಿ ಚಟ್ನಿ ಜೊತೆ ಇದ್ರ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಎಲ್ಲರೂ ಈಸಿಯಾಗಿಯೇ ಮಾಡ್ಕೋಬಹುದು. ನಾನು ಟೊಮೊಟೊ ಬಾತ್ ಜೊತೆಗೆ ಕಾಯಿ ಚಟ್ನಿನ ಮಾಡಿದ್ದೆ. ನಮ್ಮನೇಲಿ ಕಾಯಿ ಚಟ್ನಿನೇ ಇಷ್ಟಪಡ್ತಾರೆ, ಹಂಗಾಗಿ. ಸೊ ಮಗಂಗೂ ಬಾಕ್ಸ್ ರೆಡಿ ಮಾಡಿ ಕಳಿಸಿದೆ. ಸೊ ನಾನು ನೆನ್ನೆ ಮೈಸೂರು ಹೋಗಿದ್ದೆ ಅನ್ನಲ್ಲ, ಅದರದ್ದು ಕೆಲವೊಂದು ವಿಚಾರಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ. ನಮ್ಮ ದೊಡ್ಡಪ್ಪ ಅವರು ಮೈಸೂರಲ್ಲಿದ್ದಾರೆ, ಅವ್ರದ್ದು ಟಿಪ್ಟೂರೇ. ಚಿಕ್ಕವರಿದ್ದಾಗಲೇ ಎಜುಕೇಷನ್ಗೆ ಅಂತ ಮೈಸೂರು ಹೋಗಿ ಅಲ್ಲಿ ಜಾಬ್ ಆಯಿತು. ಸೊ ಅವ್ರು ಅಲ್ಲೇ ಸೆಟ್ಲಾಗಿದ್ದಾರೆ. 10 ಡೇಸ್ ಬ್ಯಾಕು ಅವ್ರು ತೀರ್ಕೊಂಡ್ಬಿಟ್ರು. ಇಷ್ಟು ಬೇಗ ಹಿಂಗಾಗುತ್ತೆ ಅಂತ ಯಾರೂ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. 78 ಅನಿಸುತ್ತೆ ಅವ್ರದ್ದು ಏಜು. ಅವಾಗಿನ ಕಾಲದಲ್ಲಿ ತುಂಬ ಕಡಿಮೆನೇ ಎಜುಕೇಷನ್ ಮಾಡೋರು. ಅಂಥದ್ರಲ್ಲಿ ಡಿಗ್ರಿ ಮುಗಿಸಿ ಲೈಬ್ರರಿಯನ್ನಾಗಿ ಮತ್ತು LLB ಮುಗಿಸಿ ಮೈಸೂರು ಕೋರ್ಟಲ್ಲಿ ಗೌರ್ಮೆಂಟ್ ಜಾಬಲ್ಲಿದ್ದರು. ತುಂಬಾ ಸರಳ ವ್ಯಕ್ತಿ. ನಮ್ಮ ದೊಡ್ಡಮ್ಮನೂ ಅಷ್ಟೇ ತುಂಬಾ ಒಳ್ಳೆಯವರು. ನಮಗೆ ದೊಡ್ಡಪ್ಪಂಗಿಂತ ದೊಡ್ಡಮ್ಮನೇ ತುಂಬ ಕ್ಲೋಸ್ ಅಂತಲೇ ಹೇಳ್ಬೋದು. ಅವ್ರಿಗೆ ಇಬ್ಬರು ಮಕ್ಕಳಿದ್ದಾರೆ, ಅವರು ತುಂಬಾ ಒಳ್ಳೆಯವರು. ನಮ್ಮ ದೊಡ್ಡಪ್ಪ ಅವರು ತೀರ್ಕೊಂಡು 13ನೇ ದಿನಕ್ಕೆ ಶಿವಗಣ ಆರಾಧನೆಯನ್ನು ಮಾಡ್ತಿದ್ದಾರೆ. ನಾವೆಲ್ಲ ಶೈವ ಆರಾಧಕರು, ಸೊ ಶಿವನ ಗಣದೊಳಗೆ ನಮ್ಮ ದೊಡ್ಡಪ್ಪನೂ ಸೇರಿಕೊಂಡ್ರು ಅಂತಲೇ ಹೇಳ್ಬೋದು. ಅವರ ಆರಾಧನೆಯೂ ಸಹ ಅವ್ರ ಮಕ್ಕಳು ಒಂದು ಅರ್ಥಗರ್ಭಿತವಾಗಿ ಮಾಡಿದ್ರು ಅಂತಲೇ ಹೇಳ್ಬೋದು. ನೋಡಿ, ನಮ್ಮ ದೊಡ್ಡಪ್ಪ ಇಟ್ಕೊಂಡಿದ್ದ ಬುಕ್ಸ್ಗಳು ಇವೆಲ್ಲ. ಸೊ ಬುಕ್ಗಳನ್ನೆಲ್ಲ ಲೈಬ್ರರಿ ಥರ ಮಾಡಿ ಇಷ್ಟ ಆದರೆ ಬುಕ್ಗಳನ್ನ ತಗೊಂಡೋಗಿ ಅಂತ ಹೇಳಿದ್ರು. ಸೊ ನಾನು 2 ಬುಕ್ ತಗೊಂಡೆ. ಹಾಗೆ ನಮ್ಮ ದೊಡ್ಡಪ್ಪ ಯಾವ ರೀತಿ ಎಜುಕೇಷನ್ ಮಾಡಿ ಹಾರ್ಡ್ ವರ್ಕ್ ಮಾಡಿ ಸಕ್ಸಸ್ ಆದರು, ಅದೇ ನಮಗೆ ಸ್ಫೂರ್ತಿ.
ಯಾರಿದು? ಯಾರಿಗಾಗಿ? ಬೇಗ, ಯಾರಿಗಾಗಿ ಇದು ಕೊಡ್ತಾ ಇರೋದು?
ನಿಮಗೆ.
ನಮಗೆ ಕೊಡ್ತಿದ್ಯಾ? ಯಾಕೆ ಕೊಡ್ತಿದ್ಯಾ?
ಯಾಕಂದ್ರೆ ತಾತ
ತಾತ.
Intelligent.
Intelligent. This is my hard worker. ಗೊತ್ತಾಯ್ತಾ? This is my hard worker. ಹೇಳು, ನೀನು ಹೇಳು.
This is my hard worker.
ನಿಮ್ಮ ತಾತ
ನಮ್ಮ ತಾತ
ನಿರೀಕ್ಷೆ ಇಲ್ಲದೆ ಹೋಗಿರುವುದು.
ನಿರೀಕ್ಷೆ ಇಲ್ಲದೆ
ಅನಿರೀಕ್ಷಿತವಾಗಿ ನಮ್ಮನ್ನು ಅಗಲಿದ್ದಾರೆ. ಅನಿರೀಕ್ಷಿತವಾಗಿ
ಅನಿರೀಕ್ಷಿತವಾಗಿ
ನಮ್ಮನ್ನು ಬಿಟ್ಟು ಅಗಲಿದ್ದಾರೆ.
ನಮ್ಮನ್ನು ಬಿಟ್ಟು
ನಮಗೆ ಬಹಳ ನೋವಾಗಿದೆ.
ನಮಗೆ ಬಹಳ ನೋವಾಗಿದೆ.
Very good.
ನೋಡಿ, ಅವ್ರ ಲೈಫ್ನ ಎಲ್ಲರೂ ಸ್ಫೂರ್ತಿಯಾಗಿ ತಗೊಂಡು ಈ ರೀತಿ ಅವರು ಯಾವ ರೀತಿ ಸಕ್ಸಸ್ ತಗೊಂಡ್ರು ಅನ್ನೋದನ್ನು ಫ್ರಿಜ್ ಮ್ಯಾಗ್ನೆಟ್ ಮಾಡಿ ಎಲ್ರಿಗೂ ಬಂದವ್ರಿಗೆಲ್ಲ ಕೊಟ್ಟರು.
ಸೊ ಇದನ್ನೆಲ್ಲ ನೋಡ್ತಿದ್ರೆ ನಮಗೂ ಸ್ಫೂರ್ತಿನೇ ಅನಿಸುತ್ತೆ. ಖಂಡಿತವಾಗಿಯೂ ನಾವೆಲ್ಲರೂ ಸಹಿತ ನಮ್ಮ ದೊಡ್ಡಪ್ಪನ ಮಿಸ್ ಮಾಡ್ಕೋತಿದ್ದೀವಿ. ಸೊ ನಾನು ಮನೆಯಿಂದ ಫಂಕ್ಷನ್ನ ಮುಗಿಸ್ಕೊಂಡು ಬಸ್ ಸ್ಟ್ಯಾಂಡ್ಗೆ ಅಂದ್ಬಿಟ್ಟು ಆಟೋದಲ್ಲಿ ಹೊರಟೆ. ದಾರಿಯುದ್ದಕ್ಕೂ ಅದೇ ಯೋಚನೆಯಲ್ಲಿ ಹೊರಟೆ. ನಮ್ಮ ದೊಡ್ಡಪ್ಪ ಇಷ್ಟು ಸ್ವಾಭಿಮಾನದಿಂದ ಮೈಸೂರಿಗೆ ಬಂದು ತಮ್ಮ ಎಜುಕೇಷನ್ನ ಮುಗಿಸ್ಕೊಂಡು ಕೆಲಸ ಮಾಡಿಕೊಂಡು ಅವ್ರ ಹಾರ್ಡ್ ವರ್ಕ್ನಿಂದಲೇ ಇಷ್ಟು ಸಕ್ಸಸ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಮಕ್ಕಳು ಸಹಿತ ಅವ್ರ ಅಪ್ಪನ ಹಾದಿಲಿ ಇದ್ದಾರೆ ಇವತ್ತಿಗೂ. ನಿಜವಾಗ್ಲೂ ಅವರೇ ನಮಗೆ ಇನ್ಸ್ಪಿರೇಷನ್ ಅಂತಲೇ ಹೇಳ್ಬಹುದು. ಕೊನೆಗೂ ಸ್ವಾಭಿಮಾನಿಯಾಗಿಯೇ ಹೋಗ್ಬಿಟ್ರು. ಕೊನೆಗೂ ಅವ್ರು ನಮಗೆ ಕಲಿಸ್ಕೊಟ್ಟ ಪಾಠ ಎಜುಕೇಷನು ಮತ್ತು ಹಾರ್ಡ್ ವರ್ಕು. ಎಜುಕೇಷನ್ ಇದ್ದರೆ ಯಾವ ರೀತಿನಾದರೂ ಜೀವನ ಮಾಡಬಹುದು ನಮ್ಮ ಬುದ್ಧಿವಂತಿಕೆಯಿಂದ. ಹಾರ್ಡ್ ವರ್ಕು ಅಷ್ಟೇ, ಎಜುಕೇಷನ್ ಇಲ್ಲ ಅಂತಂದರೂ ಹಾರ್ಡ್ ವರ್ಕ್ ಇದ್ದರೆ ನಮಗೆ ಒಂದಲ್ಲ ಒಂದು ದಿನ ಸಕ್ಸಸ್ ಸಿಕ್ಕೇ ಸಿಗುತ್ತೆ ಅಂತಲೇ ಹೇಳ್ಬಹುದು. ನಾವು ಇಂಥವರಿಂದಲೇ ತುಂಬ ಪಾಠನ ಕಲಿಬೇಕು. ನಾವು ಡೈಲಿ ಎಷ್ಟೋ ಜನನ ನೋಡ್ತೀವಿ, ಅವರೆಲ್ಲ ಎಜುಕೇಷನಿಂದ ಮುಂದೆ ಬಂದಿರ್ತಾರೆ, ಇಲ್ಲ ಅವರ ಹಾರ್ಡ್ ವರ್ಕಿಂದಲೇ ಮುಂದೆ ಬಂದಿರ್ತಾರೆ. ಇದಂತೂ ತುಂಬಾ ಟ್ರೂ ವರ್ಡ್ ಅಂತಲೇ ಹೇಳ್ಬಹುದು. ಇವಾಗಿನ ಕಾಲದಲ್ಲಿ ಅಂತಲೇ ಅಲ್ಲ, ಹಿಂದಿನ ಕಾಲದಲ್ಲೂ ನೋಡ್ಬೋದು, ಯಾರ್ಯಾರು ಪ್ರಸಿದ್ಧಿಯಾಗಿರ್ತಾರೆ ಅವರೆಲ್ಲ ತಮ್ಮ ಜ್ಞಾನದಿಂದ ಪ್ರಸಿದ್ಧಿಯಾಗಿರ್ತಾರೆ, ಇಲ್ಲ ಅವರು ಮಾಡುವಂಥ ಕೆಲಸ ಅವರ ಶ್ರಮದಿಂದಲೇ ಪ್ರಸಿದ್ಧಿಯಾಗಿರ್ತಾರೆ. ಅಪ್ಪ ಮಾಡಿಕೊಟ್ಟ ಆಸ್ತಿಲಿ ಯಾರು ತಾನೇ ಎಷ್ಟು ದಿನ ಜೀವನ ಮಾಡೋಕ್ಕಾಗುತ್ತೆ? ಎಲ್ಲರೂ ಅವರ ಶ್ರಮ ಮತ್ತು ಬುದ್ಧಿವಂತಿಕೆಯಿಂದನೇ ಜೀವನ ಮಾಡಬೇಕು. ಇವಾಗಿನ ಕಾಲದಲ್ಲಂತೂ ಹೆಣ್ಮಕ್ಳಾದ್ರೇನು ಗಂಡು ಮಕ್ಕಳಾದ್ರೇನು ಈ ಪಾಲಿಸಿಗಳನ್ನ ನಾವು ಜೀವನದಲ್ಲಿ ಅನುಸರಿಸಿದ್ರೆ ನಾವು ಕೂಡ ಸಕ್ಸಸ್ ಆಗ್ಬೋದು ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಿದ್ದೀನಿ. Thank you.